Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವುಗಳು ಚೆನ್ನಾಗಿದ್ದೀರಾ ಅಂತ ಅನ್ಕೊತ ಈ ಒಂದು ವ್ಲಾಗಿಗೆ welcome ಮಾಡ್ತಾಯಿದ್ದೀನಿ. ಇವತ್ತು ಕೂಡ ಒಂದು ಡೈಲಿ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ, ಓಕೆನಾ? ಹಾಗೆ ಒಂದು ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಇದೆ, ಪ್ಯಾಕಿಂಗ್ ಎಲ್ಲ ಮುಗಿಸ್ಕೋಬೇಕು. ಸೊ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಗಳ ಜೊತೆ ಶೇರ್ ಮಾಡ್ತೀನಿ. ಸೊ ಡೈಲಿ ವ್ಲಾಗನ್ನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೆ, ಬಟ್ ಮಿಡಿಲಲ್ಲಿ ಸ್ವಲ್ಪ ಕೆಲಸ ಬಂತು ಅಂತ ಹೇಳಿ ಅಲ್ಲಿಗೆ ಸ್ಟಾಪ್ ಮಾಡಿ ಮತ್ತು ತಿರ್ಗಿ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪಾಪದ ಸ್ನಾನ ಎಲ್ಲ ಆಯಿತು, ಅವನು ಕೂಡ ಮಲ್ಕೊಂಡಿದ್ದಾನೆ. ಸೊ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಸೆಕೆ ಅಂತ ಹೇಳ್ಬಿಟ್ಟು ಫ್ಯಾನೆಲ್ಲ ಹಾಕಿ ಇಲ್ಲೇ ಮಲಗಿಸಿದ್ದೀವಿ, ತೊಟ್ಲಿಗೆನೆ ಹಾಕಿದ್ದೀವಿ. ಅಮ್ಮ ಕೂಡ ಇವತ್ತು ಮನೇಲೇ ತುಪ್ಪ ಮಾಡ್ತೀನಿ ಅಂತ ಇದ್ರು, ಬೆಣ್ಣೆ ಎಲ್ಲ ತೆಗೆದು ಹಾಗೆ ತುಪ್ಪ ಮಾಡ್ತೀನಿ ಅಂತ ಇದ್ರು. ಆ ಒಂದು ವೀಡಿಯೋನ ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋವಂಥ ಬೆಲ್ ಐಕನ್ನ ಕೂಡ ಆ್ಯಕ್ಟಿವ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಪೂರ್ತಿ ವೀಡಿಯೋನ ಎಂಡ್ವರೆಗೂ ನೋಡಿ, ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ, ಓಕೆನಾ? ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ಆ ಹೋಮ್ ಮೇಡ್ ಗೀ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ.
ಹಾಲಲ್ಲಿ ಏನು ಕೆನೆ ಬರುತ್ತೋ ಅದನ್ನೆಲ್ಲನೂ ನೀಟಾಗಿ ಎತ್ತಿಟ್ಕೊಂಡು ಅಮ್ಮ ಬೆಣ್ಣೆ ಮಾಡಿ ಆ ಬೆಣ್ಣೆನ ತುಪ್ಪ ಮಾಡ್ತಾರೆ. ಸೊ ಆ ಬೆಣ್ಣೆ ಹೇಗೆ ಮಾಡ್ತಾರೆ ಅಂತ ಅಂದರೆ, ಒಂದು ಗ್ಲಾಸಿಗೆ ಒಂದು ಸ್ವಲ್ಪ ಮೊಸರು ಹಾಕಿಟ್ಟು ಈ ಹಾಲು ಕಾಯಿಸಿದ ನಂತರದಲ್ಲಿ ಬರುತ್ತೆ ಅಲ್ವಾ, ಒಂದು ಕೆನೆ ಇರುತ್ತೆ ಅಲ್ವಾ, ಅದನ್ನೆಲ್ಲ ತುಂಬಿಸ್ತಾ ತುಂಬಿಸ್ತಾ ಒಂದು ಅರ್ಧ ಮುಕ್ಕಾಲು ಲೋಟ ಆದಮೇಲೆ ಅಮ್ಮ ಈ ಥರ ತಪ್ಪಲಿಗೆ ಅಷ್ಟನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಮಜ್ಜಿಗೆ ಮಾಡಿಕೊಂಡು ಅದರಲ್ಲಿ ಬೆಣ್ಣೆನ ತೆಗಿತಾರೆ. ಸೊ ಆ ಪೂರ್ತಿ ವೀಡಿಯೋನ ಇವತ್ತು ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
ಬೇರೆಯವ್ರ ಹತ್ರ ಬೆಣ್ಣೆ ತಗೊಳಕ್ಕೆ ಹೋದರೆ ಅವರು ಅನ್ನ ರುಬ್ಬಿಟ್ಟು ಫಸ್ಟು ಮಾಗಡಿ ಹತ್ರ ಮಾಗಡಿಯವ್ರು ಒಬ್ಬರು ಬೆಣ್ಣೆ ತೊಗೊಬಂದು ಮಾರೋರು. ಅವ್ರ ಹತ್ರ ನಾವು ಒಂದು ಸೇರು ಬೆಣ್ಣೆ ತೊಗೊತಾಯಿದ್ವು. ಬೆಣ್ಣೆ ತಗೊಂಡು ನಾವೇ ತುಪ್ಪ ಮಾಡ್ತಾಯಿದ್ದೆ. ಒಂದಿನ ಏನಾಯಿತು, ಹಿಂಗೆ ಕಾಯೋಕ್ಕಿಟ್ಟಿದ್ದೀನಿ, ಬರ್ತಾನೇ ಇಲ್ಲ ಬೆಣ್ಣೆ, ಇದು ತುಪ್ಪ ಆಗ್ತಾನೇ ಇಲ್ಲ. ಆಮೇಲೆ ಅದು ಕುದ್ದು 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 ಒಳಗಡೆ ನೋಡಿದ್ರೆ ಬರೀ ಅನ್ನ ರುಬ್ಬಿ ಇದು ಮಾಡಿರೋದು ಗಟ್ಟಿ ಗಟ್ಟಿ ಆಗ್ತೈತಿ. ಆಮೇಲೆ ಅದನ್ನು ಹಂಗೆ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಹಂಗೆ ಇಟ್ಟಿದ್ದು. ಇನ್ನೊಂದಿನ ಬೆಣ್ಣೆ ತಗೊಬಂದ್ನಲ್ಲ, ಆವಾಗ ಅವನಿಗೆ ತೋರಿಸ್ತು, ಈ ಥರ ಮಾಡ್ತೀರಲ್ಲ ಮೋಸವ ದುಡ್ಡು ತಗೊಂಡು ಅಂತ. ಆವಾಗ ಅವನಿಗೆ ಚೆನ್ನಾಗಿ ಬೈದ್ಬಿಟ್ಟು ಆವತ್ತು ಲಾಸ್ಟ್ ನೋಡು ಬೆಣ್ಣೆ ತಗೊಳೋದು ಬಿಟ್ಟಿದ್ದು ನಾನು.
ಫಸ್ಟೆಲ್ಲ ಹೊರಗಡೆನೆ ತೊಗೊತಾ ಇದ್ದಿದ್ದಾ?
ಫಸ್ಟೆಲ್ಲ ಅವನ ಹತ್ರನೇ ಮಾಮೂಲು ತೊಗೊತ ಇದ್ದಿದ್ದು. ಅವನು ಯಾವಾಗಲೂ ತಂದು ಮಾರೋನು. ಮೊದಲು ಮೊದಲು ಚೆನ್ನಾಗಿ ಕೊಡೋನು. ಅದೇನಾಯ್ತು ಅವತ್ತು ಆ ಥರ ಮಾಡಿಬಿಟ್ಟವನೆ.
ಆಮೇಲೆ ಚೆನ್ನಾಗಿ ಬೈದ್ಬಿಟ್ಟು ಅವತ್ತೇ ಲಾಸ್ಟು ನಾನು ಬೆಣ್ಣೆನೇ ತಗೊಳ್ಲಿಲ್ಲ, ಅವನು ಅವತ್ತಿಂದ ಈ ಕಡೆ ಮುಖನೂ ಹಾಕಲಿಲ್ಲ. ಆವಾಗಿಂದ ಹಾಲು ಪ್ಯಾಕೆಟ್ ಹೆಂಗೂ ತರ್ತೀವ, ಹಾಲಲ್ಲಿ ಕೆನೆ ಬರುತ್ತಾ, ಅದನ್ನು ತೆಗೆದ್ಬಿಟ್ಟು ಒಂದು ಲೋಟದಲ್ಲಿ ಹಾಕ್ಕೊಂಡು ಒಂದು ವಾರದಲ್ಲಿ ಒಂದು ದಿವ್ಸಕ್ಕೆ ಅದು ಲೋಟ ಮುಕ್ಕಾಲು ಲೋಟ ಬಂದುಬಿಡುತ್ತೆ.
ಹ್ಮ್ ಹ್ಮ್.
ಆವಾಗ ಅದನ್ನು ಇದು ಕೆನೆ, ಆ ಕೆನೆ ಈ ಥರ ಕಡಿದ್ಬಿಟ್ರೆ ಆವಾಗ ಒಂದಿಷ್ಟು ಸ್ವಲ್ಪ ಬೆಣ್ಣೆ ಬರುತ್ತೆ.
ಬೆಣ್ಣೆ, ಸರಿ, ಕೆನೆ. ಹ್ಮ್
ಒಂದು 2 ದಿವ್ಸದ 3 ದಿವ್ಸದ ಬೆಣ್ಣೆ ಇಟ್ಕೊಂಡು ತುಪ್ಪ ಮಾಡಿದರೆ ಒಂದು ಕಾಫಿ ಕುಡಿಯೋ ಲೋಟದಲ್ಲಿ ಒಂದು ಲೋಟ ತುಪ್ಪ ಬರುತ್ತೆ.
ಹ್ಮ್
ಆವಾಗಿಂದ ನಾನು ಮನೇಲೇ ಮಾಡಿಕೊಂಡು ನಿಮಗೆ ಕೊಡೋಕೆ ಮಾಡ್ಕೊಂಡಿದ್ದು. ಆವಾಗಿಂದ ಅರ್ಜೆಂಟಿಗೆ ಬೇಕು ಅಂದ್ರೆ ಮಾತ್ರ ತುಪ್ಪ ತಗೊತೀನಿ, ಇಲ್ಲ ಅಂದ್ರೆ ಅದೇ ತುಪ್ಪನೇ ಮನೆ ಮೇಂಟೈನಿಗೆ ಆಗುತ್ತೆ.
ಹ್ಮ್ ಹ್ಮ್
ಒಂದು ಸತಿಗೆ ಮಾಡಿದ್ದು ಇನ್ನೊಂದು ಸತಿ ಮಾಡೋವರೆಗೂ ಅದೇ ಆಗುತ್ತೆ.
ಹ್ಮ್.
ಅಕಸ್ಮಾತ್ ಏನಾದ್ರು ಸಾಕಾಗಲಿಲ್ಲ ಅಂದ್ರೆ ಮಾತ್ರ ಹೋಗಿ ಅಂಗಡೀಲಿ ತಗೊಂಬರ್ತೀನಿ.
ಎಷ್ಟೊಂದು 100 ಗ್ರಾಮ್ 1/4 ಕೆಜಿ ಅನ್ನೋಷ್ಟು ಬರುತ್ತಾ ತುಪ್ಪ?
ಬರುತ್ತೆ ಒಂದು ಎರಡು ಸತಿ ಕಾಯಿಸಿದರೆ ಒಂದು ಅರ್ಧ ಕೆ ಜಿ ಅಷ್ಟು ತುಪ್ಪ ಬರುತ್ತೆ.
ಸೂಪರ್. ಅರ್ಧ ಕೆಜಿ ತುಪ್ಪ ತಗೋಬೇಕಂದ್ರೆ ಹೊರ್ಗಡೆ.
ಅರ್ಧ ಕೆ ಜಿ ತುಪ್ಪಕ್ಕೆ ಇವಾಗ 450 ರೂಪಾಯಿ 400 ರೂಪಾಯಿ ಕೊಡಬೇಕು.
ಹ್ಮ್. ಅದೇ 25 ರೂಪಾಯಿ.
ಒಂದು 2-3 ಸತಿ ಈ ಥರ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದು, ಆಮೇಲೆ ಎರಡು ಸೇರಿಸಿ ಒಂದು ಸತಿ ಬೆಣ್ಣೆ ಮಾಡಿ ತುಪ್ಪ ಮಾಡಿಬಿಟ್ರೆ ಬರುತ್ತೆ, ಒಂದು ತಿಂಗ್ಳವರೆಗೂ ಬರುತ್ತೆ ತುಪ್ಪ ಅದು ನಮಗೆ.
ಹ್ಮ್ ಹ್ಮ್
ಇವಾಗ ನೋಡಿ, ನೀನು ಬಾಣದ ತಂದಲ್ಲಿ ನಾನು ತುಪ್ಪ ತಂದಿದ್ದೆಷ್ಟು, 1 kg ತುಪ್ಪ ತಗೊಂಡಿರೋದು.
ಹ್ಮ್
1 kg ಕೊಡಿಸಿದ್ದ, ತಿರ್ಗಾ ಇಲ್ಲಿ ಬಂದು ನಾನು 1 kg ತಗೊಂಡೆ ಅಷ್ಟೇ. ಇನ್ನೆಲ್ಲ ಮನೆ ತುಪ್ಪದಲ್ಲೇ ತಾನೇ ನಿಂಗೆ ಆರೈಕೆ ಮಾಡಿದ್ದು.
ಹ್ಮ್.
ಇಡೀ 9 ತಿಂಗಳು ಆರೈಕೆ ಎಲ್ಲ ನೀವು ಈ ಬರೀ ಮನೇಲಿ ಮಾಡಿರೋ ತುಪ್ಪದಲ್ಲೇ ಮಾಡ್ತಾಯಿರೋದು ನಿನಗೆ.
ಅಂದ್ರೆ ಅವಾಗ ಸಡನ್ ಆಗಿ ಇಲ್ಲಿ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗಿದ ತಕ್ಷಣ ಇದು ಹೆಂಗೆ ಎತ್ತಿಡೋದು?
ಸಡನ್ನಾಗಿ ಅಂದರೆ ಅಲ್ಲಿ ಹೊಸಗ
ಬರೀ ಕೆನೆನ ಇಲ್ಲ ಮೊಸರು ಏನಾದ್ರು?
ಬರೀ ಕೆನೆ ತೆಗೆದ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಮೊಸ್ರು ಹಾಕಿಡಬೇಕು.
ಚೂರೇ ಚೂರು ಮೊಸರು ಒಂದ್ ಸ್ವಲ್ಪ ಹಾಕಿಟ್ಟು ಅದಕ್ಕೆ ಕೆನೆ ತುಂಬಿಸ್ಬೇಕಾ?
ಒಂದು 2 ಸ್ಪೂನಷ್ಟು ಮೊಸ್ರು ಹಾಕಿಬಿಟ್ಟು ಇಟ್ಟಿರಬೇಕು.
ಹ್ಮ್
ಅದಕ್ಕೆ ಕೆನೆ ಬೆಳಗ್ಗೆ ಸಾಯಂಕಾಲ ಕೆನೆ ಬಂದೇ ಬರುತ್ತಲ್ವ ಹಾಲಲ್ಲಿ, ಆ ಬಂದಿರೋ ಕೆನೆ ಎಲ್ಲ ಇದ್ರಲ್ಲಿ ಲೋಟದಲ್ಲಿ ಹಾಕ್ತಾ ಇರಬೇಕು.
ಹ್ಮ್ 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 ಹ್ಮ್.
ಹಾಕಿ ಹಾಕಿ ಅದೊಂದು ಮುಕ್ಕಾಲು ಲೋಟ ಆಗೋವರೆಗೂ ಹಂಗೆ ಬಿಟ್ಟರೆ ಎಷ್ಟು ಒಂದು 4-5 ದಿವಸಕ್ಕೆಲ್ಲ ಒಂದು ಮುಕ್ಕಾಲು ಲೋಟ ಆಗಿಬಿಡುತ್ತೆ ಕೆನೆ.
ಕೆನೆ.
ಈಗ ಹೆಂಗೆ ಅಂದರೂ 1 ಲೀಟ್ರ್ ಹಾಲು ಕಾಯಿಸ್ತೀವ, 1 ಲೀಟ್ರ್ ಹಾಲಿಗೆ ಅಷ್ಟು ಅಷ್ಟು ದಪ್ಪ ಬಂದೇ ಬರುತ್ತೆ ಬೆಣ್ಣೆ, ಇದು ಕೆನೆ.
ಹ್ಮ್ ಹ್ಮ್.
ಈಗ ಸುಮ್ಮನೆ ಆ ಕೆನೆ ನೀವು ಯಾರೂ ತಿನ್ನಲ್ಲ, ಆ ಕೆನೆ ಸುಮ್ಮನೆ ಕೆಲವರು ಎಸಿತಾರೆ, ಕೆಲವ್ರಿಗೆ ಕೆನೆ ಯಾರು ತಿಂತಾರೆ ಅಂತ ಸುಮ್ಮನೆ ಪಾತ್ರೆ ತೊಳೆಯುವಾಗೆಲ್ಲ ವೇಸ್ಟ್ ಮಾಡ್ತಾರೆ.
ಕೆಲವರು ಎಸಿತಾರೆ.
ಅದ್ರ ಬದಲಿಗೆ ಹಿಂಗೆ ಎತ್ತೆತ್ತಿಟ್ಕೊಂಡ್ರೆ ಅಚ್ಚುಕಟ್ಟಾಗಿ ಬೆಣ್ಣೆನೂ ಆಗುತ್ತೆ, ತುಪ್ಪನೂ ಆಗುತ್ತೆ, ತುಪ್ಪ ತಗೊಳೋ ದುಡ್ಡು ಉಳಿಯುತ್ತೆ.
ಆರಾಮಾಗಿ ಮನೇಲೆ ಮಾಡ್ಕೋಬೋದು. ಹ್ಮ್
ಮಾಡಬೇಕು. ಕೆಲವ್ರು ಎಲ್ಲಿ ಮಾಡ್ತಾರೆ ಅವೆಲ್ಲ, ಅವ್ರಿಗೆ ಮಾಡೋಕೆ ಕಷ್ಟ ಅಂತಲೇ ಮಾಡಲ್ಲ.
<laughs>
ನನಗಿಂಥವೆಲ್ಲ ಮಾಡಬೇಕು ಅಂದ್ರೆ ಇಷ್ಟ ಆಗುತ್ತೆ. ನಾನು ಕೆಲ್ಸಕ್ಕೆ ಹೋಗ್ತಾ ಇರುವಾಗ್ಲೂ ಬಿಡಲಿಲ್ಲ ನೋಡು, ಆವಾಗಲೂ ಕೂಡ ಇಟ್ಕೊಂಡು ಭಾನುವಾರ ಭಾನುವಾರ ಮಾಡ್ತಿದ್ದೆ ನಾನು.
ಹ್ಮ್.
ಬೆಳಗ್ಗೆ ಕಾಯಿಸಿಟ್ಟೋದ್ರೆ ಸಾಯಂಕಾಲ ಹಾಲು ಆರಿರೋದು, ಅದ್ರ ಮೇಲೆ ಇಷ್ಟು ದಪ್ಪ ಕೆನೆ ಬರೋದು.
ಹ್ಮ್.
ಕೆನೆ ತೆಗೆದ್ಬಿಟ್ಟು ಹಾಲು ಕಾಯಿಸ್ಕೊಂಡು.
ಆರಾಮಾಗಿ ಈ ಥರ ದುಡ್ಡೆಲ್ಲ ಉಳಿಸ್ಕೋಬೋದಲ್ಲ ಎಷ್ಟು ಅಡುಗೆ ಮನೇಲೆ.
ಎಷ್ಟು ದುಡ್ಡು ಸೇವ್ ಆಯ್ತು ಇವಾಗ ನಿನಗೆ. ತಿಂಗ್ಳಿಗೆ 1 kg ಎಣ್ಣೆ ತುಪ್ಪ ಅಂದ್ರೂ ಎಷ್ಟು 9 ತಿಂಗ್ಳಿಗೆ ಎಷ್ಟು 400 ರೂಪಾಯಿ ಅಂದ್ರೆ ಅಲ್ಲಿಗೆ ಎಷ್ಟಾಯಿತು ದುಡ್ಡು?
ಅರ್ಧ ಕೆಜಿನೇ 400ಏನೋ.
ಹಾಂ, ಅರ್ಧ ಕೆಜಿಗೆ 400 ರೂಪಾಯಿ.
9 ತಿಂಗಳಿಗೆ ಅಂದ್ರೆ ಕಷ್ಟ ಇಲ್ಲ.
ಮತ್ತು ಎಷ್ಟು ಹೆಚ್ಚು ಕಡಿಮೆ ಸುಮಾರು ಒಂದು 5-6 ಸಾವಿರ ರೂಪಾಯಿ ದುಡ್ಡು ಬರೀ ತುಪ್ಪಕ್ಕೆ ಹಾಕಬೇಕಾಗಿತ್ತು.
ನಾನು ಆಯ್ತು. ಹುಸಿ ತುಪ್ಪ ತಿನ್ಸಿಲ್ಲ ಬಿಡು ನೀನಂತೂ ನಮಗೆ.
ಮತ್ತು ಹಿಂಗೆ ಮಾಡಿ ಮಾಡಿ ತಾನೆ ಒಂದು ಸತಿ ಮಾಡಿದ್ದು ಇನ್ನೊಂದು ಸತಿ ಮಾಡೋ ಅಷ್ಟೊತ್ತಿಗೆ ಕರೆಕ್ಟಾಗಿ ಖಾಲಿ ಆಗುತ್ತೆ ನಿಂಗೆ ಒಬ್ಳಿಗೆ.
ಹ್ಮ್.
ಆಮೇಲೆ ತಿರ್ಗಾ ಮತ್ತೆ ಮಾಡೋ ಅಷ್ಟೊತ್ತಿಗೆ ಈಗ ನೋಡು, ಅವತ್ತು ಮಾಡಿರೋ ತುಪ್ಪ ಇನ್ನೂ ಅರ್ಧ ಹಂಗೆ ಐತೆ.
ಅದಿನ್ನೂ ಇದೆ. ಈಗ ಅದು ಖಾಲಿ ಆಗಕ್ ಬಂತು.
ಅದು ಖಾಲಿ ಆಗಕ್ಕೆ ಬಂತು. ಇವಾಗ ಇದನ್ನು ಮಾಡಿದರೆ ತಿರ್ಗಿದ್ದು ಖಾಲಿ ಆಗೋ ಅಷ್ಟೊತ್ತಿಗೆ ಇನ್ನೊಂದು ಸತಿ ಮಾಡ್ಕೋಬೋದು.
ಅಂದ್ರೆ ಇದಕ್ಕೆಲ್ಲ ಟೈಮ್ ಹಿಡಿಯುತ್ತೆ.
ಟೈಮ್ ಹಿಡಿಯುತ್ತೆ ಅಷ್ಟೇ. ಟೈಮ್ ಹಿಡಿಯುತ್ತೆ ಅಂತ ಹೋದ್ರೆ ದುಡ್ಡು ಉಳಿಯುತ್ತಲ್ವ.
ಹ್ಮ್.
ನಾವು
ದುಡ್ಡು ಉಳಿಸ್ಬೇಕು ಅಂತಂದ್ರೆ ಹಿಂಗೆಲ್ಲ ಮಾಡ್ಲೇಬೇಕು.
ಟೈಮ್ನ ಇವಾಗ ಈಗ ಏನು ಕೆಲಸ ಮಾಡ್ತೀವಿ? ಮನೇಲೇ ತಾನೇ ಇದ್ದೀವಿ ನಾವೀಗ.
ಹ್ಮ್.
ಇವಾಗ ಭಾನುವಾರ ರಜೆ ಇರುತ್ತೆ, ಮನೇಲೇ ಇರ್ತೀವ. ಅವಾಗಿನ್ನೇನು ಊಟ ಮಾಡು, ತಿಂಡಿ ತಿನ್ನು, ಮಲ್ಕೋ, ಅಷ್ಟೇ ಮಾಡ್ತೀವಿ. ಆ ಮಲಗೋ ಟೈಮ್ಗೆ ಇದನ್ನು ಮಾಡ್ಕೊಬೋದಲ್ಲ.
ಹ್ಮ್. ಚಿಕ್ಕ ಪುಟ್ಟ ಕೆಲಸಗಳು.
ಈ ಕಡೆ ದುಡ್ಡು ಉಳಿತಾಯ ಆಗುತ್ತೆ, ನಮಗೆ ಒಂಥರ ಇದು ಎಕ್ಸಸೈಸ್ ಆದಂಗೂ ಆಗುತ್ತೆ, ಎಲ್ಲ ಇದರಲ್ಲಿ ಇದಾಗುತ್ತೆ.
ಬ್ಯುಸಿಯಾಗಿರ್ಬೇಕು ಯಾವತ್ತೂ, ಫ್ರೀ ಆಗಿರಕ್ ಹೋಗ್ಬಾರ್ದು.
ಫ್ರೀಯಾಗಿರೋಕೆ ಹೋದ್ರೇನೆ ತಲೆನೋವಂತೆ, ಕೈ ನೋವಂತೆ, ಕಾಲು ನೋವಂತೆ, ಇಲ್ಲದ ಚಿಂತೆ ಮಾಡ್ಕೊಂಡು ಕೂತ್ಕೊಂಡ್ರೆ ಇಲ್ಲದ ಕಾಯಿಲೆಗಳು ಬರುತ್ತೆ. ಯಾವಾಗಲೂ ಕೆಲಸದ ಮೇಲೆ ಆಗುತ್ತೆ.
ಇದಿನ್ನೂ ಎಷ್ಟೊತ್ತಾಗುತ್ತೆ
ಇದು ಇನ್ನು ಸುಮಾರು ಒಂದು 10-15 ನಿಮಿಷ ಬೇಕಿನ್ನು. ಅಂದರೆ ಒಂದು ಅರ್ಧ ಅವರ್ ಆಗುತ್ತೆ ಇದನ್ನು ಕಡದು ಬೆಣ್ಣೆ ತೆಗೆದು ಎಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ.
ಈಗ ಕಡಿಯಾಕ?
ಮಂತಾದರೆ ಬೇಗ ಬರುತ್ತೆ.
ಹ್ಮ್.
ಇದು ಸೊಪ್ಪು ಬೇಳೆ ಮಸಿಯ ಇದಲ್ಲ, ಬೇಗ ಬರಲ್ಲ.
ಹ್ಮ್.
ಮಂತ್ ಆಗಿಬಿಟ್ರೆ ಒಂದು 2-3 ಸತಿ ಹಿಂಗೆ ಅಂದ್ಬಿಟ್ರೆ ಬಂದ್ಬಿಡುತ್ತೆ ಬೆಣ್ಣೆ. ನೋಡಿ ಇಷ್ಟು ಬೆಣ್ಣೆ ಬರುತ್ತೆ ಒಂದು ಲೋಟ ಕೆನೆ ಗುಡ್ಡೆ ಹಾಕ್ಯಂಡ್ರೆ.
ಹ್ಮ್.
ಸುಮ್ಮನೆ ಈಗ ಕೆನೆ ಎಸ್ತ್ರಿ ಇದು ಸುಮ್ಮನೆ ವೇಸ್ಟಾ ನೋಡಿ.
ಅಲ್ಲ.
ಒಂದು ಮೊನ್ನೆ ಕಡ್ದಿರೋದು ಇದು ಇಷ್ಟು ದಪ್ಪ ಐತಾ,
ಹ್ಮ್. ಅವೆರಡು ಏನೂ ಆಗಲ್ವಾ?
ಏನಾಗಲ್ಲ, ಫ್ರಿಜ್ಜಲ್ಲಿ ತಾನೇ ಇರುತ್ತೆ. ಎಷ್ಟು ದಿವಸ ಇಟ್ಟರು ಏನೂ ಆಗಲ್ಲ.
ಅಂದರೆ ಈಚೆ ಕಡೆ ಇಟ್ಟರೆ ಮುಗ್ಗಲು ಬರುತ್ತೆ.
ಫ್ರಿಜ್ ಇರೋ ಅಂಥವ್ರು ಮಾತ್ರ.
ಈಚೆ ಫ್ರಿಜ್ ಇಲ್ಲದೆ ಇರೋರು ತಣ್ಣೀರೊಳಗಡೆ ಇಟ್ಟಿರ್ಬೋದು.
ಈ ಫ್ರಿಜ್ ಇಲ್ದೇ ಇರೋರು
ಇಟ್ಬಿಟ್ಟು ಒಂದು 3 ದಿವ್ಸಕ್ಕೆ 4 ದಿವ್ಸಕ್ಕೆ ಮಾಡ್ಕೊಬೋದು.
ತಣ್ಣೀರೊಳಗೆ ಇಡೋದು ಹೆಂಗೆ?
ಒಂದು ಪಾತ್ರೆಯಲ್ಲಿ ನೀರು ಇಟ್ಬಿಟ್ಟು ಅದರೊಳಗೆ ಲೋಟ ಇಟ್ಟು ಒಂದು ಅಂದರೆ ಒಂದು ವಾರಾನ್ಗಟ್ಲೆ ಇಡೋಕ್ಕಾಗಲ್ಲ, ಒಂದು 2-3 ದಿವ್ಸಕ್ಕೆ ಒಂದೊಂದು ಸತಿ ಒಂದೊಂದು ಸ್ವಲ್ಪ ಮಾಡ್ಕೊಬೋದು.
ಹಾಂ, ಅದ್ರೊಳಗೆ ಥರ ಲೋಟನ ಒಂದು 2-3 ದಿನ.
ನೋಡಿ, 2 ದಿವ್ಸದ ಬೆಣ್ಣೆ ಇಷ್ಟು ಬಂದಿದೆ.
ಇದು ಆಲ್ಮೋಸ್ಟು ಒಂದು 100-150 ಗ್ರಾಮ್ ತುಪ್ಪ ಆಗುತ್ತಲ್ಲ ಕಾಯಿಸಿದ್ರೆ. ಅದನ್ನು ಇವತ್ತೇ ಕಾಯಿಸ್ಕೋಬೋದಾ ಬೇಕು ಅಂದರೆ?
ಬೇಕು ಅಂದರೆ ಕಾಯಿಸ್ಬೋದು, ಬೇಡ ಅಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಇನ್ನೊಂದು ದಿನ ಮಾಡಿಬಿಟ್ಟು ಮಾಡ್ಬೋದು.
ಇನ್ನೊಂದು ದಿನ ಅಂದರೆ ಬೆಣ್ಣೆ ಎಲ್ಲ ಕೂಡಿಟ್ಕೊಂಡು ಬೇಕು ಅಂದರೆ ಇಟ್ಕೊಂಡು.
ಇವಾಗ ನೋಡಿ, ಇಷ್ಟು ಮಜ್ಜಿಗೆ ಬಿಸಿಲಲ್ಲಿ ಕುಡಿಯೋದಕ್ಕಾಗುತ್ತಾ?
ಅದು ಮಜ್ಜಿಗೆ ಅಲ್ಲ.
ಅದಕ್ಕೊಂಚೂರು ಒಂಚೂರು ಉಪ್ಪು ಹಾಕ್ಕೊಂಡು ಒಂಚೂರು ಮೊಸರು ಮೆಣ್ಸಿನ್ಕಾಯಿ, ಇದು ಕೊತ್ತಂಬರಿ ಮತ್ತು ಈರುಳ್ಳಿ ಎಲ್ಲ ಹಾಕ್ಕೊಂಡು ಅದು ಮಾಡ್ಕೊಂಡು ಕುಡಿದ್ರೆ ಬಿಸಿಲು ಟೈಮ್ನಲ್ಲಿ ಶರೀರಕ್ಕೂ ತಣ್ಣಗಿರುತ್ತೆ. ಈ ಕಡೆ ಬೆಣ್ಣೆ ಅಂತೆ ಬೆಣ್ಣೆನೂ ಸಿಕ್ಕುತ್ತೆ. ಸುಮ್ಮನೆ ಆ ಕೆನೆ ಎಸ್ತ್ರು ಏನು ಪ್ರಯೋಜನ? ಯಾವುದೂ ಇರಲ್ಲ, ಎಲ್ಲ ವೇಸ್ಟು. ವೇಸ್ಟ್ ಮಾಡಬಾರ್ದು.
ಇದೆಲ್ಲ ಹಳ್ಳಿ ಕಡೆ ಫಸ್ಟ್ ಮಾಡ್ತಾ ಬಂದಿದ್ದು, ಎಲ್ಲ ಬಿಟ್ಟಾಕಿದ್ರು.
ಇವಾಗ
ಈಗ ಮತ್ತೆ ಎಲ್ಲರೂ ಸ್ಟಾರ್ಟ್ ಮಾಡ್ತಾರೆ.
ಹಳ್ಳಿ ಕಡೆ ಅಂದರೆ ಹಸುಗಳಿರ್ತವೆ, ಮಾಡ್ಕೊತಾರೆ. ಈ ಸಿಟಿಗಳಲ್ಲಿ ಯಾವ ಹಸುಗಳಿರ್ತವೆ? ಇವಾಗ ಪ್ಯಾಕೆಟ್ ಹಾಲು ತರ್ತೀವಲ್ಲ, ಆ ಪ್ಯಾಕೆಟ್ ಹಾಲಿಂದಲೇ, ಅಂದರೆ ಬ್ಲೂ ಕಲರ್ ಪ್ಯಾಕೆಟಲ್ಲಿ ಅಲ್ಲ, ಇದು ಆರೆಂಜ್ ಕಲರ್ ಪ್ಯಾಕೆಟಲ್ಲಿ ಚೆನ್ನಾಗಿ ಬರುತ್ತೆ ಕೆನೆ.
ಹ್ಞೂ, ಹ್ಞೂ,
ಇನ್ನು ಗ್ರೀನ್ ಕಲರ್ ಪ್ಯಾಕೆಟಲ್ಲಿ ಇನ್ನೇನು ಬರೋದೇ ಇಲ್ಲ ಬಿಡೋದು.
ಬ್ಲೂ ಅಲ್ಲಿ.
ಬ್ಲೂ ಅಲ್ಲೂ ಬರುತ್ತೆ, ಜಾಸ್ತಿ ಬರೋಲ್ಲ.
ಹ್ಞೂ ಹ್ಞೂ
ಆರೆಂಜ್ ಕಲರ್ ಪ್ಯಾಕೆಟು ಚೆನ್ನಾಗಿ ಬರುತ್ತೆ. ನಾನು ಅದಕ್ಕೆ ಅಲ್ಲ ಆರೆಂಜೇ ತೊಗೊಳೋದು ಯಾವಾಗಲೂ. ಇವಾಗ ಅದಕ್ಕೂ 25 ರೂಪಾಯಿ ಕೊಡಬೇಕು, ಇದಕ್ಕೂ 25 ರೂಪಾಯಿ.
ಹ್ಞೂ, ಎಲ್ಲದಕ್ಕೊಂದು
ಹಾಂ, ಇವಾಗ ಗ್ರೀನ್ ಪ್ಯಾಕೆಟ್ 23 ರೂಪಾಯಿ, ಇದು ಬ್ಲೂ ಪ್ಯಾಕೆಟು. ಇನ್ನೇನು ಇನ್ನೊಂದು 2 ರೂಪಾಯಿ ಹಾಕಿದ್ರೆ ಆರೆಂಜೇ ಬರುತ್ತೆ.
ಆರೆಂಜ್ ಪ್ಯಾಕೆಟ್ ಬರುತ್ತೆ,
25 ರೂಪಾಯಿ ದುಡ್ಡು ಕೊಟ್ಟರೆ ಇವಾಗ ಬೆಣ್ಣೆನೂ ಬರುತ್ತೆ, ಹಾಲು ಹಾಲಿನಂತೆ ಇರುತ್ತೆ, ಮಜ್ಜಿಗೆ ಮಜ್ಜಿಗೆ ಅಂತೆ ಆಗುತ್ತೆ, ತುಪ್ಪನೂ ಸಿಗುತ್ತೆ.
ತುಪ್ಪನೂ ಸಿಗುತ್ತೆ.
ಇನ್ನೊಂದು 5 ರೂಪಾಯಿ, ಇನ್ನೊಂದು 2-3 ರೂಪಾಯಿಗೆಲ್ಲ ಏನು ಲೆಕ್ಕ ಹಾಕೋದು? ಅದಕ್ಕೆ ನಾನು
75 ರೂಪಾಯಲ್ಲಿ ಮಜ್ಜಿಗೆ, ಬೆಣ್ಣೆ, ತುಪ್ಪ, ಹಾಲು.
ಎಲ್ಲ ಆಗುತ್ತೆ. 75 ಅಲ್ಲ, 25.
ಒಂದು ಪ್ಯಾಕೆಟ್ 25, ಅರ್ಧ ಲೀಟ್ರ್. 3 ಸತಿ ತರ್ಬೇಕಾಗುತ್ತಾ?
ಎರಡು ಸತಿ ತಂದ್ರೆ 50 ರೂಪಾಯಿ.
ಎರಡು ಸತಿ, ಎರಡು ಪ್ಯಾಕೆಟಲ್ಲಿ ಆಗುತ್ತಾ?
ಎರಡು ಪ್ಯಾಕೆಟು ಸಾಕು, ಎರಡು ಪ್ಯಾಕೆಟಲ್ಲೇ ಆಗುತ್ತೆ. ಇವಾಗ ಡೈಲಿ ಹೆಂಗೆ ಅಂದರೂ ಮಕ್ಕಳಿರೋ ಅಂಥ ಮನೇಲಿ 2 ಪ್ಯಾಕೆಟ್ 3 ಪ್ಯಾಕೆಟ್ ತಂದೇ ತರ್ತಾರೆ, ಅರ್ಧ ಅರ್ಧ ಲೀಟ್ರು.
ಅರ್ಧ ಅರ್ಧ ಲೀಟ್ರು.
ಈಗ 1-1.5 ಲೀಟ್ರ್ ಹಾಲು ಬೇಕಾಗುತ್ತಾ ಇರೋ ಅಂಥವ್ರಿಗೆ.
ಹ್ಞೂ
ಇವಾಗ ನಮ್ಮ ತರ್ಗೆ 2 ಜನ ಇರೋ ಅಂಥವ್ರು ಅರ್ಧ ಲೀಟ್ರ್ ತರ್ತಾರೆ, ಸಾಕು.
ಹ್ಞೂ
ಅರ್ಧ ಲೀಟ್ರ್ ಪ್ಯಾಕೆಟಲ್ಲೇ ಕೆನೆ ತೆಗೆದಿಟ್ರೆ ಒಂದು ವಾರಕ್ಕೆ ಒಂದು ಸತಿ ಮಾಡ್ಕೊಬೋದು.
ಇವಾಗ ನೀನು ಇರೋವರೆಗೂ ನಾವು 1 ಲೀಟ್ರ್ ತರ್ತೀವಿ, ನೀನು ಹೋದ್ಮೇಲೆ ನಾವು ಅರ್ಧ ಲೀಟ್ರ್ ತಗೊಳೋದು. ಈಗ ಅದರಲ್ಲೂ ಮಾಡ್ತೀನಲ್ವ ನಾನು.
ಮಾಡಬೇಕು ಅನ್ನೋದಿದ್ರೆ ಎಲ್ಲದರಲ್ಲೂ ಮಾಡ್ಬೋದು. ಮುಗೀತಾ?
ಆಯಿತು, ಅಷ್ಟೇ ನೋಡಿ ಎಷ್ಟಪ್ಪ ಬೆಣ್ಣೆ ಬಂತು.
ಅಲ್ಲ, ತೆಗ್ದಂಗೆ ತೆಗ್ದಂಗೆ ಬರುತ್ತೆ.
ಇವಾಗ ಬೆಳ್ಳುಳ್ಳಿ ಚಟ್ನಿ ಮಾಡಿ ಅದಕ್ಕೆ ಬೆಣ್ಣೆ ಹಾಕ್ಯಂಡು ತಿಂದ್ರೂ ಒಂದು ಸ್ವಲ್ಪ ಶರೀರ ತಂಪಿರುತ್ತೆ.
ಓ, Super super.
ಇವಾಗ ಬೆಣ್ಣೆ ತಿನ್ನಬೇಕು ಅಂತ ಆಸೆ ಪಟ್ರೂ ಬೆಣ್ಣೆ ಸಿಕ್ಕಲ್ವ ಈ ಬೆಂಗಳೂರಲ್ಲಿ.
ಹಾಂ.
ಸಿಕ್ಕುತ್ತೆ ಅಂದ್ರೂ ಅದು ಕಲಬೆರಕೆ ಬರುತ್ತೆ, ಅದಕ್ಕೆ ಏನೇನೋ ಮಿಕ್ಸ್ ಮಾಡಿರ್ತಾರೆ.
ಹ್ಞೂ.
ಇವಾಗ ನಾವು ಹಿಂಗೆ ಪ್ರೆಸ್ಸಾಗಿ ತಿಕ್ಕೊಂಡು ಒಂದು ಸ್ವಲ್ಪ ಬೆಳ್ಳುಳ್ಳಿ ಚಟ್ನಿ ಮಾಡ್ಕೊಂಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಯಂಡು ತಿಂದರೆ ಹೆಂಗಿರುತ್ತೆ.
ತುಪ್ಪ ಇಲ್ಲ ಬೆಣ್ಣೆ.
ಈಗ ಅದೇ ಸೊಪ್ಪಿನ ಸಾರು, ಈ ಬಸ್ಸಾರು ಅಂಥವೆಲ್ಲ ಮಾಡ್ತೀವಲ್ಲ, ಅದಕ್ಕೆ ಅದ್ರ ಮೇಲೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಂಬಿಟ್ರೆ ಹೆಂಗಿರುತ್ತೆ ಊಟ ಮಾಡೋಕ್ಕೆ.
ಹ್ಞೂ.
ಬೆಣ್ಣೆ ತಿನ್ನಬೇಕು ಅನ್ನೋ ಆಸೆ ಇದ್ದವರು ಆರಾಮ ಮಾಡ್ಬೋದು.
ಮನೇಲಿ ಆರಾಮಾಗಿ ಮಾಡ್ಕೋಬೋದು.
ನಾನು ಫಸ್ಟ್ ಮದುವೆಗೆ ಮೊದಲು ನಮ್ಮ ಮನೇಲಿರುವಾಗ ಬರೀ ಬೆಣ್ಣೆನೇ ಹಂಗಂಗೆ ತಿಂತಿದ್ದೆ ನಾನು.
ಹ್ಞೂ. ಹ್ಞೂ.
ನಮ್ಮ ಮನೇಲಿ ಯಾರೇ ಬೆಣ್ಣೆ ಎತ್ಕೊಂಡಿದ್ರು ಅದು ನಾನೇ ಎತ್ತೀನಿ ಅಂತ ಇದು ಮಾಡಿಬಿಡೋರು. ನಂಗೆ ಬೆಣ್ಣೆ ಅಂದರೆ ತುಂಬ ಇಷ್ಟ. ನಾನು ಅದಕ್ಕೆ ಅವಾಗಿಂದಲೂ ಅಷ್ಟೇ ಸ್ವಲ್ಪ ಸ್ವಲ್ಪ ಆದರೂ ಬೆಣ್ಣೆ ಮಾಡ್ಕೊಳೋಣ ಅಂತ ನಾನು ಅದಕ್ಕೆ ಅವಾಗೆಲ್ಲ ತುಪ್ಪ ತಗೊತಾರಲ್ಲ, ಬೆಣ್ಣೆ ತೊಗೊಂಬಿಡ್ತಾಯಿದ್ದೆ.
ಮನೇಲೆ ಸ್ಟಾರ್ಟ್.
ನನಗೆ ಎಷ್ಟು ಬೆಣ್ಣೆ ಬೇಕೋ ಅಷ್ಟು ಎತ್ತಿಟ್ಕೊಂಬಿಟ್ಟು ಇನ್ನು ಉಳ್ದಿದ್ದು ತುಪ್ಪ ಮಾಡಿ ನಿಮಗೆ ಕೊಡ್ತಿದ್ದೆ. ನೋಡು ಇಷ್ಟು ಬೆಣ್ಣೆ ಬಂದಿತ್ತು ಇವಾಗ.
ಎಷ್ಟಿರುತ್ತಿದು?
ಇರುತ್ತೆ ಒಂದು 1/4 kg.
1/4 kg ಬೆಣ್ಣೆನಾ?
1/4 kgಗೂ ಜಾಸ್ತಿ ಇರುತ್ತೆ.
1/4 kg ಬೆಣ್ಣೆ ಇವಾಗ ಎಷ್ಟಿರುತ್ತಪ್ಪ?
ಅರ್ಧ kg ಸ್ವಲ್ಪ ಕಡಿಮೆ ಐತೆ. ಅರ್ಧ 1 kgಗೆ ಎಷ್ಟು ಇಷ್ಟು ದಪ್ಪ ಬರುತ್ತೆ ಅಷ್ಟೇ ಒಂದು ಸೇರಿಗೆ.
ಹ್ಞೂ.
ಇನ್ನೊಂದು ದಿನ ಕಡಿದ್ರೆ ಒಂದು ಸೇರು ಬಂದೇ ಬರುತ್ತೆ ಇದರಲ್ಲಿ. ಒಂದು ಸೇರಿಗೆ ಒಂದು ಕಾಫಿ ಕುಡಿಯೋ ಲೋಟದಲ್ಲಿ ಒಂದು ಲೋಟ ತುಪ್ಪ ಬರುತ್ತೆ. ಅದು ನೀನು ನೀರು ಕುಡಿತೀಯಲ್ಲ ಆ ಲೋಟದಲ್ಲಿ ಮುಕ್ಕಾಲು ತುಪ್ಪ ಬರುತ್ತೆ.
ಸೂಪರ್ ಅಮ್ಮ, ಸೂಪರ್. ನೀನು ಕಲಿಯೋದು ಬೇಜಾನಾಗೈತೆ.
ನೋಡು ಎಷ್ಟೊತ್ತಿನ ಕೆಲಸ, ಅರ್ಧ ಅವರ್ ಟೈಮ್ ಕೊಟ್ಟರೆ ಈ ಕೆಲಸ ಆಗೋಯ್ತಾ.
ಹ್ಞೂ.
ಏನು ಇದಕ್ಕಾಗೆ ನಾವೇನು ಟೈಮ್ ತಗೋಬೇಕು ಅನ್ನೋಂಗಿಲ್ಲ, ಇದಕ್ಕಾಗೆ ನಾವು ಇದು ಮಾಡಬೇಕು ಅನ್ನೋಂಗಿಲ್ಲ. ಮಾಡೋ ಕೆಲಸದಲ್ಲಿ ಅದರಲ್ಲಿ
ಫ್ರೀ ಟೈಮ್ನಲ್ಲಿ ಅಥವಾ ಮಾಡ್ತಾ ಮಾಡ್ತಾನೆ ಮುಗಿಸ್ಕೋಬೋದು ಕೆಲಸ.
ಮಾಡ್ತಾ ಮಾಡ್ತಾ ಇದೊಂದು ಕೆಲಸ ಮಾಡಿ ಮುಗ್ದೋಯ್ತು.
ತುಪ್ಪ ಮಾಡ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ರೆಡಿ ಮಾಡ್ಕೊತಾ ಇರೋದು. ಇಲ್ಲಿ 2ರಿಂದ 3 ಇಕ್ಲು ಬೆಳ್ಳುಳ್ಳಿನ ನೀಟಾಗಿ ಜಜ್ಜಿಕೊಂಡು ಅದಕ್ಕೆ ಹಾಕ್ಕೊಳ್ತಾ ಇರೋ ಅಂಥದ್ದು.
ಈರುಳ್ಳಿ ಮತ್ತು ಒಂಚೂರು ಜೀರಿಗೆ, ಒಂದು ಚಿಟಿಕೆಯಷ್ಟು ಉಪ್ಪು.
ಮೆಣಸು.
ಒಂದು 2ರಿಂದ 3 ಕಾಳು ಕರಿಮೆಣಸನ್ನು ಕೂಡ ಜಜ್ಕೊಂಡು ಹಾಕ್ಕೊಳ್ತಾ ಇರೋವಂಥದ್ದು.
3 ಕಾಳು ಮೆಣಸು.
ತುಪ್ಪಕ್ಕೆ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊತು ಅಂತ ಅಂದರೆ ಮಕ್ಕಳಿಗೆ ಆಗಿರ್ಬೋದು ಇಲ್ಲ ನಾವೇ ಆಗಿರ್ಬೋದು, ತುಪ್ಪ ತಿನ್ನೋ ಟೈಮಲ್ಲಿ ಕಫ ಬರುತ್ತೆ ಅನ್ನೋ ಪ್ರಾಬ್ಲಮ್ ಇರೋದಿಲ್ಲ, ಕಫ ಏನು ಕಟ್ಕೊಳ್ಳೋದಿಲ್ಲ ಈ ಥರ ಕರಿಮೆಣಸು, ಜೀರಿಗೆ, ಬೆಳ್ಳುಳ್ಳಿ ಹಾಕ್ಕೊಳ್ಳೋದ್ರಿಂದ.
ಹಸಿ ಕರಿಬೇವು ಇದ್ರೆ ಚೆನ್ನಾಗಿರೋದು, ಹಸಿ ಕರಿಬೇವು ಇಲ್ಲ.
ಹಸಿ ಕರಿಬೇವು ಹಾಕೋದಾ?
ಹಸಿ ಕರಿಬೇವಿಲ್ಲ, ಅದರಿಂದ ಒಣಗಿದ ಕರಿಬೇವು.
ಇದೆಲ್ಲ ಎಂದಕ್ಕೆ ಹಾಕ್ತಾ ಇರೋದಮ್ಮ?
ಅದೆಲ್ಲ ಗಮ್ಮಂತ ಸ್ಮೆಲ್ ಬರುತ್ತೆ, ತುಪ್ಪನೂ ಟೇಸ್ಟಾಗಿರುತ್ತೆ,
ಕೋಲ್ಡ್ ಆಗಲ್ವಾ?
ಕೋಲ್ಡ್ ಆಗಲ್ಲ. ಮೆಣಸು, ಜೀರಿಗೆ, ಬೆಳ್ಳುಳ್ಳಿ ಹಾಕಿರ್ತೀವಲ್ಲ, ಕಫ ಕಟ್ಟೋದಾಗಲಿ ಕೋಲ್ಡ್ ಆಗೋದು
ಓ, ತುಪ್ಪ ತಿನ್ನೋದ್ರಿಂದ ಕಫ ಕಟ್ಟುತ್ತಲ್ಲ?
ಅದೇನೂ ಆಗಲ್ಲ ಅದು ಹಾಕಿ ಮಾಡಿದ್ರೆ. ಇವಾಗ ನಾವು ಅಂಗಡಿ ತುಪ್ಪ ತರ್ತೀವಲ್ಲ, ಅಂಗಡಿ ತುಪ್ಪಕ್ಕೂ ಅದೆಲ್ಲ ಹಾಕಿ ಮಾಡಿದ್ರೆ.
ಇದು ನೀನೇ ಮಾಡಿರೋದಾ?
ಇದು ಹೊಸತಿ ನಾನು ಮಾಡಿದ್ದು.
ತೋರ್ಸು.
ಇವಾಗ 15 ದಿವಸ ಆಯ್ತು ಅದು ಮಾಡಿ.
ಇಲ್ಲ, ಇದ್ರಲ್ಲಿ ಒಂದು ಅರ್ಧ ಬಾಟ್ಲ್ ಆಗುತ್ತಾ?
ಅವತ್ತು ಒಂದು ದಿವಸ ಮಾಡಿದ್ದಕ್ಕೆ ಇಷ್ಟು ಬಂದೈತಿ. ಇವತ್ತು ಇಷ್ಟು ಬರುತ್ತಾ ಇಲ್ಲ ಇದಕ್ಕಿಂತ ಕಡಿಮೆ ಬರುತ್ತೆ?
ಇದಕ್ಕೆ ಹಾಕಿಡ್ತೀಯಾ?
ನೋಡಿ, ಲೋಟದಲ್ಲಿ ಒಂದು ಲೋಟ ಬರುತ್ತೆ.
ಇದರಲ್ಲಿ ಅಲ್ಲ,
ಇದು ನಿಮ್ಮ ನೀರು ಕುಡಿಯೋ ಲೋಟದಲ್ಲಿ ಒಂದು ಲೋಟ ಐತಿ. ಅದು 3 ದಿವ್ಸದ ಬೆಣ್ಣೆ. ಇದು ಇವತ್ತು ಮಾಡ್ತಾ ಇರೋದು 2 ದಿವ್ಸದ ಬೆಣ್ಣೆ.
2 ದಿನಕ್ಕೆ ಎಷ್ಟು ಬಂದಿದೆ?
2 ದಿವ್ಸಕ್ಕೆ ಇಷ್ಟು, 3 ದಿವ್ಸಕ್ಕೆ ಅಂದರೆ ನಿಮ್ಮ ನೀರು ಕುಡಿಯೋ ಲೋಟದಲ್ಲಿ ಒಂದು ಲೋಟ ಬರುತ್ತೆ.
ಇದೆಲ್ಲ ಹೆಂಗೇನಾ ಕುರಿತಾ ಇರುತ್ತಾ?
ಇದು ದೊಡ್ಡಮ್ಮ ಕೊಟ್ಟು ಕಳಿಸಿರೋ ತುಪ್ಪ, ಅವ್ರದ್ದು ಹಸು ಅಲ್ಲಿ ಮಾಡಿರೋದು. ಅವ್ರು ಬೇರೆ ಬಾಟ್ಲಲ್ಲಿ ಕೊಟ್ಟಿದ್ರು, ನಾನು ಇದು ಮಾಡಿಬಿಟ್ಟು ಈ ಬಾಟ್ಲಿಗೆ ಬಗ್ಸಿಟ್ಟಿದ್ದೀನಿ.
ಎಷ್ಟು ಕೆಜಿ ಬೆಣ್ಣೆ ಬಂದಿದ್ರತ್ತಮ್ಮ?
ಇದು ಅರ್ಧ ಕೆಜಿ ಐತಿ.
ಅಲ್ಲ, ಇದು ಅರ್ಧ ಕೆಜಿ ಬಾಟ್ಲು ಗೊತ್ತು. ಅರ್ಧ ಕೆಜಿ ತುಪ್ಪ ಮಾಡಿ
1 ಕೆಜಿ ಬೆಣ್ಣೆ ಬೇಕಾಗುತ್ತೆ.
1 ಕೆಜಿಗೆ ಅರ್ಧ ಕೆಜಿ ತುಪ್ಪ ಬರುತ್ತೆ.
ಅವ್ರದ್ದು ಹಸು ತುಪ್ಪ ಅಲ್ವಾ, ಅವ್ರ ಮನೇಲಿ ಹಸು ಐತೆ, ಹಸುನಲ್ಲಿ ಮಾಡಿದ್ದಾರೆ. ನಾವು ಕೆನೆ ತೆಗೆದು ಮಾಡೋದಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ
ಹಸು ಹಾಲು ಕರೆದು ಮಾಡಿ.
ಮಾಡಿ ನಿನ್ನೆ ಪಾಪಗೆ ಅಂತ ಕೊಟ್ಟು ಕಳಿಸಿದ್ರು.
ಸೂಪರ್.
ಅದು ಬೇರೆ ಅವ್ರು ಇದು ಪ್ಲಾಸ್ಟಿಕ್ ಬಾಟ್ಲಲ್ಲಿ ಕೊಟ್ಟಿದ್ದರು, ನಾನು ಅದನ್ನು ಈ ಬಾಟ್ಲಿಗೆ ಬಗ್ಸಿಟ್ಟಿದ್ದೆ.
ಪ್ಲಾಸ್ಟಿಕ್ ನೀರು ಕುಡಿಯೋ ಬಾಟ್ಲು ಬರ್ತಾವಲ್ಲ, ಅದ್ರ ತುಂಬ ಕೊಟ್ಟಿದ್ರು. ಇದು ಈಗ ಒಂದು 15 ದಿವಸದಲ್ಲಿ ನಾನು ಮಾಡಿದ್ನಲ್ಲ, 3 ದಿವಸದ ಬೆಣ್ಣೆ. 3 ದಿವಸಕ್ಕೆ ಇಟ್ಟು ಮಾಡಿದ್ರು ಇಷ್ಟು ಬರುತ್ತೆ, 2 ದಿವಸಕ್ಕೆ ಮಾಡಿದ್ರು ಅಷ್ಟೇ.
ಅತ್ತ ತುಪ್ಪದ್ದು ಅಲ್ಲ, ಈ ತರ ಬೆಣ್ಣೆ ತೆಗ್ದು ತೆಗ್ದು ತುಪ್ಪದ ವ್ಯಾಪಾರ ಮಾಡೋಣ ಅಮ್ಮ.
ಹ್ಞೂ, ತುಪ್ಪದ ವ್ಯಾಪಾರ ಮಾಡ್ಕೆ ಕೂತ್ಕೊ ಮನೇಲಿ ಕೂತ್ಕೊಂಡು
ನೋಡಿ, ಒಳ್ಳೆ ಬಿಸ್ನೆಸ್. ಅಂದ್ರೆ ಈ ಹಸು ಎಲ್ಲ ಇರುತ್ತಲ್ಲ, ಅಂತವ್ರಾದ್ರೆ ಆರಾಮಾಗಿ ಮಾಡ್ಬೋದಲ್ಲ.
ಅಂಥವ್ರು ಮಾಡ್ತಾರೆ. ಅವ್ರ ಡೈರಿಗೆ ಹಾಲು ಹಾಕಿ ನನಗೆ ಅಲ್ಲಿ ತುಪ್ಪ ಕೊಟ್ಟು ಕಳ್ಸಿದ್ರು. ಅದು ಘಮ ಅಂತ ಸ್ಮೆಲ್ ಬರ್ತದೆ. ಅವೆಲ್ಲ ಹಾಕಿರ್ತೀವಲ್ಲ, ಅದರಿಂದ ಘಮ್ ಅಂತ ಬರುತ್ತೆ.
ಹ್ಮ್.
ಅರ್ಶಿನ ಹಾಕಿಲ್ಲ, ಬೆಂಕಿ ಕಡಿಮೆ ಒಂಚೂರು ಅರ್ಶಿನ ಹಾಕಿ, ಒಂದು ಚಿಟಿಕೆ ಅರ್ಶಿನ.
ಮಕ್ಳಿಗೆ ಯೂಸ್ ಮಾಡೋದ್ರಿಂದ ಇದನ್ನೆಲ್ಲ ಹಾಕಿ ಯೂಸ್ ಮಾಡ್ಕೋಬೋದಲ್ಲ.
ಮಕ್ಳಿಗೆ ಹಾಕೋದಾದ್ರು ಹಾಕ್ಬೋದು, ನಾವು ಹಾಕ್ಕೊಳೋದಾದ್ರೂ ಎಲ್ಲ ಹಾಕ್ಕೊಂಡೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಅವಳು ಬರೀ ಅರ್ಶಿನ ಇದು ಮಾತ್ರ ಹಾಕಿ ಕಾಯಿಸಿಟ್ಟಿದ್ದಾಳೆ ಅಷ್ಟೇ. ನಾನು ಜೀರಿಗೆ ಮೆಣಸು ಎಲ್ಲ ಹಾಕ್ಕೊತೀನಿ. ಅದು ಕಾಯ್ದಿರೋ ತುಪ್ಪ ಮತ್ತೆ ಕಾಯ್ಸೋಕೆ ಹೋದರೆ ಒಂಥರ ಕಟ್ರು ಕಟ್ರು ಬರುತ್ತೆ, ಅದಕ್ಕೆ ಕಾಯಿಸ್ಲಿಲ್ಲ.
ಇರ್ಲಿ ಅಂದ್ಬಿಟ್ಟು ಯೂಸ್ ಮಾಡಿದ್ರೆ ಮತ್ತೆ ಫಸ್ಟ್ ಇದನ್ನ ಖಾಲಿ ಮಾಡ್ಬೋದಾಗಿತ್ತಲ್ಲ.
ಅದು ವೀದ್ ಮಾಡಿದ್ದು ಒಂದು ಬಾಟ್ಲಲ್ಲಿ ಇತ್ತಲ್ಲ,
ಇವಾಗ ಯಾಕೆ ಸುಮ್ಮನೆ ಅಂತೇಳಿ ಬೆಣ್ಣೆ ಅದು ಕೆನೆ ಎಲ್ಲ ತೆಗ್ದು ತೆಗ್ದು ಮಾಡಿ ಮಾಡಿ ಎತ್ತಿಡ್ತದಲ್ಲ.
ಅದು ಕಾಯ್ತಾ ಕಾಯ್ತಾ ಸಣ್ಣ ಉರಿಯಿಂದ ಮಾಡ್ಕೋಬೇಕು.
ಅದು ಹೆಂಗ್ ಗೊತ್ತಾಗುತ್ತೆ ತುಪ್ಪ ಆಗಿದೆ ಅಂತ?
ಹ್ಞೂ, ಎಣ್ಣೆ ಥರ ಬರುತ್ತಲ್ಲ ನೋಡಿಲಿ.
ಈ ಥರನಾ?
ಹ್ಞೂ, ಎಣ್ಣೆ ಥರ ಬರುತ್ತಲ್ಲ, ಅವಾಗ ತೆಗಿತೀನಿ.
ಕೈ ಆಡ್ತಾನೆ ಇರ್ಬೇಕಲ್ಲ.
ಇದು ಕೆಳಗಡೆ ಇದಿರುತ್ತಲ್ಲ, ಜೀರಿಗೆ ಅವೆಲ್ಲ ಹಾಕಿರೋವು, ಅವು ತಳ ಹಿಡಿದು ಬಿಡುತ್ತೆ, ಆಮೇಲೆ ಪಾತ್ರೆ ಸೀದ್ಬಿಡುತ್ತೆ ಅಂತ ಕೈಯಾಡೋದು.
ಹಾಂ. ಹ್ಮ್
ಕೈಯಾಡೋ ಅವಶ್ಯಕತೆ ಏನಿರಲ್ಲ. ಅಂದರೆ ಬೆಣ್ಣೆಲೆಲ್ಲ ಇದು ಬಂದಿರುತ್ತಲ್ಲ, ಕೆಸರು ಕೆಸರು ಥರ.
ಹ್ಮ್.
ತುಪ್ಪ ಆಗೈತೆ.
ಪಟ್ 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 ಅಂತಿದೆ.
ಮೆಣಸು ಜೀರಿಗೆ ಹಾಕಿದ್ದೀನಿ.
ಇಷ್ಟೇನಾ?
ಹ್ಞೂ, ಅಷ್ಟೇ.
ಎಷ್ಟು ಬೇಗ ಆಗೇ ಹೋಯ್ತದೆ.
ಸ್ವಲ್ಪ ಆರಲಿ, ಆಮೇಲೆ ಸಾಸಿವೆ.
ಲೋಟ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ, ಇದಕ್ಕಿಂತ ಜಾಸ್ತಿ ಬರುತ್ತೆ.
ತಗಲ್ ನೀನು ನೀರು ಕುಡಿಯೋ ಲೋಟ ಈ ಥರ.
ಇದು ನಾನು ನೀರು ಕುಡಿಯೋ ಲೋಟ. ಎಷ್ಟು ದೊಡ್ಡದಾಗಿದೆ.
ಇದು ಬಿಸಿದ್ರಲ್ಲಿ ಸೋಸಿದ್ರೆ ಜಾಲರಿ ಇದಾಗುತ್ತೆ.
ಸುಟ್ಟೋಗುತ್ತಲ್ಲ.
ಅದಕ್ಕೆ ಸ್ವಲ್ಪ ಆರಿದ ಮೇಲೆ ಸೋಸಿದ್ರೆ ನೀಟಾಗಿ.
ಇಲ್ಲ, ಇದೇ ಲೋಟಗೆ ಆಗ್ತಿತ್ತು ಅನ್ಸುತ್ತಲ್ಲ.
ಅದಕ್ಕೆ ಆಗೋದು.
ಇದೇ ಲೋಟ ಸಾಕಾಗ್ತಿತ್ತು.
ಇದಕ್ಕೆ ಹಾಕ್ಲಾ? ನೋಡಿ, 2 ದಿವಸದ ಬೆಣ್ಣೆ.
ಒಂದು ಫುಲ್ ಲೋಟ. ಎಷ್ಟೊಂದು 100 ಗ್ರಾಮ್ ಇರುತ್ತಾ?
ಏ, 1/4 ಕೆಜಿ ಇದೆಯೇ?
ಇದು 1/4 ಕೆಜಿ ಬರುತ್ತಾ?
ಹ್ಞೂ. ಹ್ಞೂ.
2 ದಿನದ ಬೆಣ್ಣೆಗೆ ಎರಡು 1/4 ಕೆಜಿ ತುಪ್ಪ.
1/4 ಕೆಜಿ ಐತಿ, 2 ದಿವಸದ ಬೆಣ್ಣೆ ಅದು.
ರುಚಿಯಾದ, ಆರೋಗ್ಯಕರವಾದ ಘಮ ಘಮ ಅನ್ನುವ ತುಪ್ಪವನ್ನು ಈಗ ನಿಮ್ಮ ಮನೆಯಲ್ಲಿ ನೀವೇ ಮಾಡಿಕೊಳ್ಳಬಹುದು.
ಚೆನ್ನಾಗಿ.
ಈ ವಿಡಿಯೋ ನೋಡಿದ್ದೀರಿ ಅಲ್ವಾ? ಇಷ್ಟ ಆಗಿದ್ದರೆ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ. Thank you so much for watching this video.